ಪೋರಿ ಪೋರಿ ಸಾರಿ ಪಾರಿ ಪಾರಿ ನನ್ನ ಮುದ್ದು ಪಾರಿ, ಚೋರಿ ಚೋರಿ ಹೃದಯ ಕದ್ದ ಚೋರಿ, ಪಾರಿ ಪಾರಿ ನನ್ನ ಮುದ್ದು ಪಾರಿ.
ಯಾಕೆ ಬಾ ಸಾವ್ಕಾರ, ಯಾಕಡೆ ಹೊಂಟಿ?
ಅಭಿಷೇಕನ ಸೊಳ್ಳೆ ಮಗನ, ಮುಂಜಾಳದ ಚಂದಾಗ ಜಳಕ ಮಾಡಿ ಎಲ್ಲಿಗಾರ ಹೋಗೋತ್ನಾಗ ಎಲ್ಲಿಗೆ ಹೊಂಟಿ ಅಂತೇಳಿ ಅಡ್ಡ ಬಾಯ್ ಹಾಕ್ಬಾರ್ದು. ಅಡ್ನಾಡ್ ಸೊಳ್ಳೆ ಮಗನ,
ಮತ್ತೆ ಹೆಂಗ್ ಕೇಳ್ಬೇಕು?
ಏನು ಕೇಳಬಾರ್ದು ಮಗನ, ಸುಮ್ಮ ಮುಕ್ಕಳಿ ಮುಚ್ಕೊಂಡು ಸುಮ್ಮ ಇರ್ಬೇಕು.
ಆತು ಹೋಲ್ ಬಿಡು. ಅಲ್ಲ, ಮುಂಜ್ ಮುಂಜಾನೆ ಎಷ್ಟು ರೆಡಿಯಾಗಿ ಗಿಚ್ಚ ನಂಗೆ ಹೊಂಟಿದಲ್ಲ, ಅದಕ್ಕೆ ಯಾಕಡೆ ಹೊಂಟಿ ಅಂತ ಕೇಳತ್ತೀನಿ. ಯಾಕಡೆ ಹೊಂಟಿ?
ತಗೋಲ್ಲ ಚಪ್ಪಲ.
ಯಾಕಪ್ಪ ಯಾಕೆ?
ಮತ್ತೆ ಎಲ್ಲಿಗಂತ ಕೇಳ್ತಿ ಅಲ್ಲಿ?
ಆತ್ ಕೇಳುದಿಲ್ಲ ಹೇಳು.
ಕೇಳೋದಿಲ್ಲ ಇಲ್ಲ ಪಕ್ಕ
ಪಕ್ಕ ನಿನ್ನ ಹಳಿ ಲವರ್ ಆನಿ ಮ್ಯಾಲೂ ಕೇಳಂಗಿಲ್ಲ ಹೇಳು.
ನಾವು ಚಂದಾಗ ಹೊಸ ಹುಡುಗಿ ಪಟಾಸಕ್ಕೆ ಹೋಗೋ ಟೈಮ್ದಾಗ ಮತ್ತೆ ಹಳೆ ಹುಡುಗಿ ನೆನಪು ಮಾಡ್ತಿ ಅಲ್ಲಿ.
ಓಹೋ, ಇದ ವಿಚಾರ. ಆತಾತು, ಹೋಬಾ ಹೋಬಾ, ಒಳ್ಳೇದಾಗ್ಲಿ.
ಆಯ್ತಾ, thanks. ಹಾಂ ಬರ್ತೀನಿ ದೋಸ್ತ.
ಓಕೆ. ಹಾ.
ಅಲ್ಲಿ ನೋಡ್ಲೇ ನೀನು, ಹ್ಞೂ ಮಂದಿ ಮುಕ್ಕಳಿಗೆ ಕಲ್ಲ. ಅಯ್ಯೋ
ಈ ಖರೆ ಬಾಂಡೆ ತಿಕ್ ತಿಕ್ ಕೈ ಎಲ್ಲಾ ಕರ್ಗಾಗ್ಯಾವ. ನಮ್ಮ ಅವ್ವಾಗ ಬಾಂಡೆ ತಿಕ್ಕೋ ಮಿಷಿನ್ ತಾಂಬೆ ಅಂದ್ರೆ ನಂಗೆ ಬಾಯಿಗ್ ಬಂದಂಗ ಬೈಯಾಕತ್ತಾಳ.
ಬಾಳ ಒಳ್ಳೆ ಆಕಿ ಮುಸುರಿ ತಿಕ್ಕಾಕಿ ಮುಂದ ನನ್ನ ಕೂಸಿಗೆ ಮಮ್ಮಿ ಆಗಾಕಿ. ಹುಡುಗಿ ಇಲ್ಲೇ ಕೂತಾಳ, ಸ್ವಲ್ಪ ಕಾಳಾಕ್ಬಿಟ್ರ ಚಲೋ ಆಗತ್ತೆ.